ಟಿ ನರಸೀಪುರ ತಾಲೂಕಿನ ಕರೋಹಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನಾಲ್ಕು ವರ್ಷದೊಳಗಿನ ಶಾಲಾ ಬಾಲಕ ಬಾಲಕಿಯರ ಹೋಬಳಿ ಮಟ್ಟದ ಕ್ರೀಡಾಕೂಟ ಭವ್ಯವಾಗಿ ಜರುಗಿತು. ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಶಿವಮೂರ್ತಿ ಅವರು ಗಿಡಕ್ಕೆ ನೀರೆರೆಯುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಮೂಗೂರು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ರಶ್ಮಿ ಅವರು ಧ್ವಜಾರೋಹಣ ನೆರವೇರಿಸಿದರು.
ಅಂತ ತುಂಬಾ ಅಮೂಲ್ಯವಾಗಿರೋದ್ರಿಂದ ಈಗ ನಿಮ್ಮ ಕಾರ್ಯಕ್ರಮಗಳನ್ನ ಸರಿಯಾಗಿ ಈ ಒಂದು ಸೀಮಿತ ಅವಧಿಯಲ್ಲಿ ಈಗ ಕಷ್ಟ ಆಗ್ಬೋದು. ಆದರೆ ಮಕ್ಕಳ ದೈಹಿಕ ಶಿಕ್ಷಣಕ್ಕೆ ಮತ್ತು ಆಟೋಟ ಸ್ಪರ್ಧೆಗೆ ನಾವು ಏನನ್ನೂ ಕೂಡ ಕೊಡ್ತಾ ಇಲ್ಲ, ಸಾಕಾಗೋದಿಲ್ಲ ಇರ್ತಕ್ಕಂಥದ್ದು. ಮತ್ತೆ ನಾನು ಈ ವಿದ್ಯಾ ಇಲಾಖೆಯ ಜೊತೆಗೆ ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಕೂಡ ನಿಕಟವಾದ ಸಂಪರ್ಕವನ್ನ ಇಟ್ಕೊಂಡಿದ್ದೇನೆ. ಅದು ಹೋಗುವ ರೀತಿಯನ್ನು, ಅದು ಅಭಿವೃದ್ಧಿಯಾಗುವ ರೀತಿಯನ್ನು ನಾನು ನೋಡ್ತಾ ಇದ್ದೇನೆ. ಆದ್ರೆ ಮಕ್ಕಳ ಅಕ್ಷರಾಭ್ಯಾಸ ಕೂಡ ಅಷ್ಟು ಒಳ್ಳೆಯದಾಗಿ ಕಾಣ್ತಾ ಇಲ್ಲ. ದೈಹಿಕ ಶಿಕ್ಷಣವಂತೂ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಟೀಚರ್ಗಳು ಇದ್ರೂ ಕೂಡ ಶಾಲೆಯಲ್ಲಿ ಮಾಡ್ತಾ ಇಲ್ಲ. ಈಗ ನಾವು ಮಕ್ಕಳನ್ನೆಲ್ಲ ನೋಡಿದ್ರೆ ಅವರೆಲ್ಲ ಬರೀ ಅಪೌಷ್ಟಿಕ ಅಪೌಷ್ಟಿಕತೆಯಿಂದನೇ ನರಳ್ತಾ ಇದ್ದಾರೆ. ನಾ ಪ್ರತಿ ಸಾರಿ ಮಕ್ಕಳನ್ನ ನೋಡಿದಾಗ್ಲೆಲ್ಲ, ಅವ್ರ ಜೊತೆ ಮಾತಾಡುವಾಗ್ಲೆಲ್ಲ ದಿನಕ್ಕೊಂದು ಮೊಟ್ಟೆ ಕುಡೀರಿ ಅಥವಾ ಮೊಟ್ಟೆ ತಿನ್ನಿ, ಒಂದೆರಡು ಚಮಚ ತುಪ್ಪವನ್ನು ಕೂಡ ತಗೊಳ್ಳಿ ಅಂತ ಹೇಳ್ತಾ ಇದ್ದೇವೆ. ಈಗ ಇಲ್ಲಿ ಮಧ್ಯಾಹ್ನದ ಬಿಸಿಯೂಟ ಕೊಡ್ತಾ ಇದ್ದಾರೆ. ಆ ಬಿಸಿಯೂಟದಲ್ಲೂ ಕೂಡ ಬರೀ ಕಾರ್ಬೋಹೈಡ್ರೇಟೇ ಇರೋದು, ಅದ್ರಲ್ಲಿ ಏನು ಕಾಳಿಲ್ಲ, ವಿಟಮಿನ್ಸ್ ಇಲ್ಲ. ಮನೆಯಲ್ಲಿ ಅನ್ನ ಸಾಂಬಾರು ಮಕ್ಕಳು ಊಟ ಮಾಡ್ತಾರೆ, ಅದನ್ನೇ ನಾವು ಈಗಲೂ ಕೊಡ್ತಾ ಇದ್ದೇವೆ. ಅದು ಕೊಡದೇ ಇದ್ರೆ ಸಾಧ್ಯವಿಲ್ಲ ನಮ್ಗೆ. ಅದನ್ನೇ ಕೊಡಬೇಕು, ಅದನ್ನೇ ತಿಂತೀರ, ಅದು ಸಾಕಾಗೋದಿಲ್ಲ. ಮತ್ತೆ ಮನೆಯಲ್ಲಿ ಅವರಿಗೆ ದೊರೆಯುವ ಆಹಾರನು ಕೂಡ ಅಷ್ಟೇ, ಅವರ ಸಂಪಾದನೆಯನ್ನು ಹೊಂದ್ಕೊಂಡಿರ್ತದೆ, ಮತ್ತೆ ಅವರ ವಿದ್ಯಾಭ್ಯಾಸದ ಮಟ್ಟವನ್ನು ಹೊಂದ್ಕೊಂಡಿರ್ತದೆ, ತಂದೆ ತಾಯಿಗಳ ತಿಳುವಳಿಕೆಯನ್ನು ಹೊಂದ್ಕೊಂಡಿರ್ತದೆ. ನಾವು ಶಾಲೆಯಲ್ಲಿ ಎಷ್ಟು ಹೇಳಿದ್ರು ಕೂಡ ಮಕ್ಕಳಿಗೆ ಅದನ್ನ ನಾವು ಪೂರೈಸಲಿಕ್ಕೆ ಕಷ್ಟ ಆಗ್ತಾ ಇದೆ. ಈಗ ನನಗೆ ಕುರಿತು ಮಾತಾಡ್ಲಿಕ್ಕೆ ಟೈಮ್ ತಗೊಳ್ತಾ, ಆ ಕಾರಣಕ್ಕಾಗಿ ನಾನು ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇನ್ನು ಇಷ್ಟನ್ನ ಹೇಳಿ ಶಿಕ್ಷಣ ಇಲಾಖೆ ಸ್ವಲ್ಪ ಆದ್ರೂ ಕೂಡ ಗಮನ ಹರಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ಈ ಸರಿ ಈ ಕ್ರೀಡಾಕೂಟಕ್ಕೆ ನಾನು ಶುಭಾಶಯವನ್ನು ಕೋರ್ತಾ ನನಗೆ ಕೊಟ್ಟಿದ್ದಂತ
ಆಟೋಟಗಳು ಬಹಳ ಮುಖ್ಯ, ನಮ್ಮ ದೇಹದ ಶಕ್ತಿ ಸಾಮರ್ಥ್ಯಗಳು ಮುಖ್ಯ. ಹಾಗಾಗಿ ತಾವು ಓದು ಎಷ್ಟು ಅವಕಾಶ ಕೊಡ್ತಿರೋ ಅದಕ್ಕೆ ನಿಮ್ಮ ಆಟೋಟಗಳಿಗೂ ಕೊಡ್ರಿ, ಮತ್ತೆ ಭಾಗವಹಿಸ್ರಿ, ಗೆಲ್ರಿ, ಸೋತ್ರೆ ಅಳ್ಬೇಡ್ರಿ, ಗೆದ್ದವ್ರು ನೋಡಿ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿ. ನಿಮ್ಗೆ ಶುಭವಾಗ್ಲಿ ಅಂತ ಆಶಿಸ್ತಾ ನಾನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕ ಶ್ರೀ ಮರಿಸ್ವಾಮಿ, ಹೃದಯ ತಜ್ಞ ವೈದ್ಯ ಡಾಕ್ಟರ್ ನಂಜಯ್ಯ ಸೇರಿದಂತೆ ಶಿಕ್ಷಕರು ಮತ್ತು ಗಣ್ಯರು ಉಪಸ್ಥಿತರಿದ್ದರು.
ಯುವ ಕ್ರೀಡಾಪಟುಗಳು ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು.